Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂದರೆ, ಇವತ್ತು ನಾವು ಯಾಕಪ್ಪ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ಫಸ್ಟಿಗೇ ಯೂಟ್ಯೂಬು ಯಾಕೆ ಸ್ಟಾರ್ಟ್ ಮಾಡಿದ್ನೇನೋ ಅಂತ ಅನ್ನಿಸ್ಬಿಟ್ಟಿದೆ. ಯಾಕಂದರೆ ನಾವು ಫಸ್ಟಿಗೇ ಇನ್ಸ್ಟಾಗ್ರಾಮು ಇಲ್ಲ ಫೇಸ್ಬುಕ್ಕು ಇವನ್ನೆಲ್ಲ ಇಂಪ್ರೂವ್ ಮಾಡ್ಕೋಬೇಕು, ಆಮೇಲೆ ಇದಕ್ಕೆ ಯೂಟ್ಯೂಬಿಗೆ ಇಳಿಬೇಕು ಫ್ರೆಂಡ್ಸ್. ಅದನ್ನು ಬಿಟ್ಟು ನಾವು ಯೂಟ್ಯೂಬು ಫಸ್ಟಿಗೆ ಇಳಿದ್ಬಿಟ್ರೆ ಈ ಕಡೆ ಇನ್ಸ್ಟಾಗ್ರಾಮಲ್ಲೂ ಏನೂ ಫಾಲೋವರ್ಸ್ ಇಲ್ಲ, ಏನೂ ಇಲ್ಲ ಅಂತ ಹೇಳಿಬಿಟ್ಟು ನಾವು ಫಸ್ಟಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ವಿ ಅಂದರೆ ಏನೂ ಇಂಪ್ರೂವ್ ಆಗಲ್ಲ ಫ್ರೆಂಡ್ಸ್. ನಾವು ಇದು ಮಾಡಬಾರ್ದಿತ್ತು, ನಾನು ತಪ್ಪು ಮಾಡಿಬಿಟ್ಟೆ. ಫಸ್ಟ್ ನಾನು ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಇಂಪ್ರೂವ್ ಮಾಡಿಕೊಂಡು ಆಮೇಲೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಾಗಿತ್ತು. ಫಸ್ಟಿಗೆ ಯೂಟ್ಯೂಬ್ಗೆ ಇಳಿದ್ಬಿಟ್ಟು ತುಂಬಾ ಒದ್ದಾಡ್ತಾ ಇದ್ದೀವಿ. ಯಾರಾದರೂ ಯೂಟ್ಯೂಬ್ ಬಾವಿಗೆ ಬೀಳಬೇಕು ಅಂದರೆ ಹಾಗೆ ಬೀಳಕ್ಕೆ ಹೋಗಬೇಡಿ. ಫಸ್ಟು ಇನ್ಸ್ಟಾಗ್ರಾಮಲ್ಲಿ ಬಿದ್ದು ಮುಳುಗಿ ಎದ್ದು ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಇದು ಯೂಟ್ಯೂಬಲ್ಲಿ ಬೀಳಿ ಅಂತ ಹೇಳ್ತೀನಿ. ನಮ್ಗೆ ಅನುಭವ ಆಗಿಬಿಟ್ಟಿದೆ ಇವಾಗ, ಯಾಕಪ್ಪ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡಿದೆ ಅಂತ ಅನ್ನಿಸ್ಬಿಟ್ಟಿದೆ. ಇವಾಗ ನಾನು ಫಸ್ಟಿಗೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಅದನ್ನೆಲ್ಲ ಹಾಕ್ಕೊತ ಬಂದು ಅದರಲ್ಲಿ ಗ್ರೋ ಆಗಿ ಆಮೇಲೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಾಗಿತ್ತು. ಹಂಗೆ ನಾನು ಏನೋ ಚಾನಲ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡಿ ಇವಾಗ ನೋಡಿ ಒದ್ದಾಡ್ತಾ ಇದ್ದೀವಿ. ಯಾರೂ ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ಯೂಟ್ಯೂಬ್ ಹೊಸದಾಗಿ ಯೂಟ್ಯೂಬ್ ಮಾಡೋರು ಫಸ್ಟ್ ಇದನ್ನು ತಿಳ್ಕೊಳ್ಳಿ. ನಿಮ್ಗೆ ತಂತಾನೇ ವಾಚ್ ಅವರ್ ಆಗುತ್ತೆ, ಸಬ್ಸ್ಕ್ರೈಬರು ಬೇಗನೆ ಆಗ್ತಾರೆ. ಇನ್ಸ್ಟಾಗ್ರಾಮಲ್ಲೂ ಫಾಲೋವರ್ಸು ಮತ್ತು ವಾಚ್ ಟೈಮ್ ಜಾಸ್ತಿ ಆದರೆ ಯೂಟ್ಯೂಬಲ್ಲಿ ಆರಾಮಾಗಿ ಅರ್ನ್ ಮಾಡ್ಬೋದು. ಆದರೆ ಅದನ್ನು ಬಿಟ್ಟು ನಾವು ಎಲ್ಲ ಬಿಟ್ಟು ಸೀದಾ ಯೂಟ್ಯೂಬಿಗೆ ಬಂದು ಇಳಿದ್ಬಿಟ್ರೆ ಆಯಿತು, ಏನೂ ಆಗಲ್ಲ. ಇದೊಂದು ಮಾತ್ರ ಬೇಗನೆ ನೀವು ತಿಳ್ಕೊಬೇಕಾಗಿದ್ದ ವಿಷಯ ಅಂದರೆ ಇದೊಂದು ಮುಖ್ಯವಾಗಿ ವಿಷಯ ತಿಳ್ಕೊಳ್ಳಿ. ಇದನ್ನು ತಿಳ್ಕೊಂಡ್ರೆ ಮತ್ತೆ ನಿಮಗೆ ಮುಂದೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ಮಾಡಿರೋ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದೊಂದು ಎಲ್ಲರೂ ತಲೆಯಲ್ಲಿ ಇಟ್ಕೊಂಡ್ಬಿಡಿ. ಫಸ್ಟು ಇನ್ಸ್ಟಾಗ್ರಾಮಲ್ಲಿ ಗ್ರೋ ಆಗಿ ಆಮೇಲೆ ಯೂಟ್ಯೂಬಿಗೆ ಬನ್ನಿ. ಫಸ್ಟಿಗೆ ಯೂಟ್ಯೂಬ್ ಇಳ್ಕೊಂಡು ಆಮೇಲೆ ಇನ್ಸ್ಟಾಗ್ರಾಮ್ಗೆ ಹೋದರೆ ಆಗಲ್ಲ ಫ್ರೆಂಡ್ಸ್. ಇವಾಗ ನಾನು ಅದನ್ನೇ ಮಾಡ್ತಾಯಿದ್ದೀನಿ, ನಾನು ಆ ತಪ್ಪು ಮಾಡ್ತಾಯಿದ್ದೀನಿ ಇವಾಗ, ಅದಕ್ಕೆ ನಿಮ್ಗೆ ಹೇಳ್ತಾಯಿದ್ದೀನಿ. ಫಸ್ಟು ಇನ್ಸ್ಟಾಗ್ರಾಮಲ್ಲಿ ಗ್ರೋ ಆಗಿ ಆಮೇಲೆ ಯೂಟ್ಯೂಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.